ಮತಗಳೇನು ಚೆನ್ನಾಗಿ ನಡೀತಾ ಐತೆ. ದೇಶದ ಅಭಿವೃದ್ಧಿಗಾಗಿ ಈ ಮೋದಿಗೆ ಓಟ್ ಹಾಕಬೇಕು ಅಂತ ಜನ ಎಲ್ಲ ಮನ್ಸು ಮಾಡಿದ್ದಾರೆ. ನಡೀತಾ ಐತೆ. ಒಳಗಡೆ ಏನು ನಡೀತದೋ ನಮಗೆ ಗೊತ್ತಿಲ್ಲ. ಒಟ್ನಾಗ ಜನನ ಪ್ರತಿಕ್ರಿಯೆ ಚೆನ್ನಾಗೈತೆ. ಇದು ಈಗಿನ ಕಾಲ ಹುಡುಗರು ಅದನ್ನೆಲ್ಲ ಗ- ಗಮನದಲ್ಲಿ ಇಟ್ಕೊಳ್ಳಲ್ಲ ಅಂತ ಹಳಬರೆಲ್ಲ ಅದನ್ನ ಗಮನದಲ್ಲಿ ಇಟ್ಕೊಂಡವ್ರಿಗೆ ಅದ್ರ ಬಗ್ಗೆ ಅಭಿವೃದ್ಧಿ ಬಗ್ಗೆನೇ ಯೋಚನೆ ಮಾಡ್ತಾರೆ, ದೇಶ ಅಭಿವೃದ್ಧಿ ಆಗಬೇಕು ಅಂತ. ಹೋದ ಸಾರಿಕಿಂತ ನಾನು ಹೆಚ್ಚಿಗೆ ನಿರೀಕ್ಷೆ ಮಾಡ್ತಿದ್ವಿ. ಹೋದ ಹೋದ ಸಾರಿಕಿಂತ ಈ ಸಾರಿ ಜಾಸ್ತಿ ಬರ್ತದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವರು ಸಾಧನೆ ಮಾಡಿರೋದು ಹಂಗೈತೆ, ಮೋದಿಯವ್ರು ಮಾಡಿರೋಂಥ ಸಾಧನೆ, ದೇವೇಗೌಡರದ್ದು. ಬೇಕಂದರೆ ಇವತ್ತು ನೋಡು, ಕಾವೇರಿ ನೀರನ್ನ ತಗೊಂಡೋಗಿ ತಮಿಳ್ನಾಡಿಗೆ ಇವ್ರು ಬಿಟ್ಟಿಲ್ಲ ಅಂತಿದ್ರೆ ಇವತ್ತು ವಾರ ಹತ್ತು ದಿವಸ ಆದರೂ ನೀರು ಬಿಡೋದಿಲ್ಲ. ಜನ ಬೇಸತ್ಬಿಟ್ಟವ್ರೆ, ಮಳೆ ಬೇರೆ ಇಲ್ಲ, ಅದರಿಂದ ಜನಕ್ಕೂ ನೋವಾಗೈತೆ. ಆದರೆ ಇನ್ನೊಂದು ಕುತ್ಕೊಂಡಿರೋಂಥ ಜವಾಬ್ದಾರಿ ಮನುಷ್ಯನೂ ಕೂಡ ಕರೆಕ್ಟಾಗಿರೋ ಕುತ್ಕೊಬೇಕಾಗಿತ್ತು. ಅದಕ್ಕೆ ಮಳೆ ಬೆಳೆ ಸರಿಯಾಗಿ ಆಗ್ತಾಯಿಲ್ಲ ಮೂರು ವರ್ಷದಿಂದ. ಜನನೂ ಬೇಸತ್ಕೊಂಡವ್ರೆ. ಇವಾಗ ಹೆಚ್ಚಿನ ಮತದಿಂದ ಮತಗಳಿಂದ ಇವರು ಜೆ ಜೆ ಸೂರ್ಯ ಅವ್ರು ಗೆಲ್ತಾರೆ ಅಂತ ನನ್ನ ನನ್ನ ಸ್ವಂತ ಅಭಿಪ್ರಾಯ.